Life energy. ಈ ಲೈಫಲ್ಲಿ ಮನುಷ್ಯನಿಗೆ ಒಂದು ಎನರ್ಜಿ ಇರುತ್ತೆ. ಆ ಎನರ್ಜಿನ ನಾವು ಬಹಳಷ್ಟು ಸಮಯ ವೇಸ್ಟ್ ಮಾಡ್ತೀವಿ. We lost, we waste our energies. ಹೇಗೆ? ನಾವು ಅಟ್ ಮೊಮೆಂಟ್, ಈ ಕ್ಷಣ ಏನಿದೆಯೋ ಅದನ್ನು ಡೈರೆಕ್ಟಾಗಿ ಅಪ್ರೋಚ್ ಮಾಡೋದೇ ಇಲ್ಲ. We are trying to find the alternatives. ಪ್ರತಿ ಸಿಚುಯೇಷನ್ಗೂ ನಾವು ಏನನ್ನಾದರೂ ಒಂದು ಆಲ್ಟರ್ನೇಟಿವ್ ಹುಡುಕೋದ್ರಲ್ಲೇ we are wasting our energies. ಏನಿದೆಯೋ ತತ್ಕ್ಷಣ hundred percent without thinking we are not facing. ನಾವು ಫೇಸ್ ಮಾಡ್ತಾ ಇಲ್ಲ, ಅದೇ ನಮ್ಮ ಪ್ರಾಬ್ಲಮ್. ಈಗ ಎನರ್ಜಿನ ನಾವು ಯಾವ ಥರ ವೇಸ್ಟ್ ಮಾಡ್ತಾ ಇದ್ದೀವಿ? Why we are wasting our energy ಅಂದರೆ ಥಿಂಕಿಂಗ್ಸ್ ಅಂತ ಕರಿತೀವಿ, ಕಾನ್ಫ್ಲಿಕ್ಟ್ ಅಂತ ಕರಿತೀವಿ, ವರಿ ಅಂತ ಕಲಿ ಕರಿತೀವಿ. ಏನು ವರಿಯಿಂಗು, ಏನು ಕಾನ್ಫ್ಲಿಕ್ಟು? ಈಗ ಯಾವುದೇ ವರಿ, ಯಾವುದೇ ಸ್ಟ್ರಗಲ್, ಯಾವುದೇ ಚಿಂತೆ, ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಚಿಂತೆ, ಭಯ, ಒತ್ತಡ ಯಾವುದೇ ಇಲ್ಲದೆ ಇರುವಂಥ ಸ್ಥಿತಿಯಲ್ಲಿ, ಯಾವುದೇ ಥಿಂಕಿಂಗ್, ಯೋಚನೆ ಇಲ್ಲದೆ ಇರುವಂಥ ಸ್ಥಿತಿಯಲ್ಲಿ ನಿನ್ನಲ್ಲಿ ಒಂದು ಎನರ್ಜಿ ಇರುತ್ತೆ. ಆ ಟೈಮಲ್ಲಿ you are hundred percent with that energy. ನೀನು ಆ energy hundred percent you will work. ಅಂದರೆ ಆ ಹಂಡ್ರೆಡ್ ಪರ್ಸೆಂಟ್ ಎನರ್ಜಿಯಲ್ಲಿ ನೀನು ಪ್ರತಿಯೊಂದನ್ನು ಫೇಸ್ ಮಾಡ್ತೀಯ. ಯಾವ ಸಮಯದಲ್ಲಿ ಅಂದರೆ when you are not wasting your energy in in worrying, in conflict, in thinkings. ಯಾವ ಥರ ಅಂದರೆ, ಯಾವುದೋ ಆಗಿ ಹೋಗಿದ್ದ ಘಟನೆ, ಆ ಘಟನೆಗಳನ್ನು ನಾವು ಪದೇ ಪದೇ ನೆನಪು ಮಾಡ್ಕೊತಿರ್ತೀವಿ. ನೆನಪು ಮಾಡಿಕೊಂಡು ಆ ಕೆಲವು ಸಮಯ, ಕೆಲವೊಂದು ಗಂಟೆ ಇರ್ಬೋದು, ಕೆಲವೊಂದು ನಿಮಿಷಗಳಿರ್ಬೋದು, ಥಿಂಕಿಂಗ್ಸಲ್ಲಿ ವೇಸ್ಟ್ ಮಾಡ್ತೀವಿ. ಆ ಟೈಮಲ್ಲಿ ನಮ್ಮಲ್ಲಿ ಅತೃಪ್ತಿ, ಅಸಮಾಧಾನ, ಇದು ಹೀಗಾಗಬಾರ್ದಾಗಿತ್ತು, ಹಾಗಾಗಬೇಕಾಗಿತ್ತು ಅಂತ ಹೇಳಿ ಚಿಂತೆಗೀಡಾಗಿ ಆ ಟೈಮಲ್ಲಿ ನಮ್ಮ ಎನರ್ಜಿ ಲಾಸ್ ಆಗುತ್ತೆ. ಯಾವ ಥರ ಲಾಸ್ ಆಗುತ್ತೆ ಅಂದರೆ, ನೀ ಆ ಸಮಯದಲ್ಲಿ ನಿನ್ನಲ್ಲಿ ಖುಷಿ ಇರುವುದಿಲ್ಲ. ಆ ಸಮಯದಲ್ಲಿ ನೀನು ಪ್ರಕೃತಿನ ಅಥವಾ ನಿನ್ನ ಎನರ್ಜಿಯನ್ನು ಹಂಡ್ರೆಡ್ ಪರ್ಸೆಂಟಲ್ಲಿ ಹಾಕಿರಂಗಿಲ್ಲ. You are wasting your energy. ಹಾಗಾಗಿ ಆ ಸಮಯವನ್ನು ನಾವು ಚಿಂತೆಯಲ್ಲಿ ಅಥವಾ ದ್ವೇಷದಲ್ಲಿ ಅಥವಾ ಯಾವುದಾದ್ರೂ ಒಂದು ಆಗೋಗಿದ್ರ ಬಗ್ಗೆ ಯೋಚನೆ ಮಾಡುವ ಸಮಯವನ್ನು, ಆ ಎನರ್ಜಿನ ವೇಸ್ಟ್ ಮಾಡದೆ ಅಟ್ ಮೂಮೆಂಟಲ್ಲಿ, ಪ್ರೆಸೆಂಟಲ್ಲಿ ಇದ್ಬಿಟ್ರೆ, ಇನ್ಸ್ಟೆಂಟಾಗಿ ಇನ್ಸ್ಟೆಂಟಾಗಿ ಪ್ರತಿಯೊಂದು ಸಿಚುವೇಶನ್ನು, ಪ್ರತಿಯೊಂದು ಸಂದರ್ಭವನ್ನು ನಾವು ಫೇಸ್ ಮಾಡಿಬಿಟ್ರೆ ನಮ್ಮಲ್ಲಿ ಯಾವುದೇ ಚಿಂತೆ, ಯಾವುದೇ ನೋವು, ಯಾವುದೇ ಭಯ, ಯಾವುದೇ ಅಸಮಾಧಾನ ಏನು ಇಲ್ಲದೆ you really face everything. ಹಾಗಾಗಿ ನಮ್ಮ ಎನರ್ಜಿ, ನಮ್ಮ ಲೈಫ್ ಎನರ್ಜಿನ ಸಾಧ್ಯವಾದಷ್ಟು ಅಂಥ ವಿಷಯಗಳಿಂದ ಸೇವ್ ಮಾಡಿಕೊಂಡು ಮುನ್ನಡೆಯಬೇಕು ಅಂತ. ಈಗ ಈ ಮೂಮೆಂಟ್ ನೋಡಿ, ನಾನು ಸುಮ್ಮನೆ ನೋಡ್ತಾ ಇದ್ದೀನಿ. ಸ್ವಚ್ಛಂದವಾದ ಗಾಳಿ ಗಾಳಿ ಬೀಸ್ತಾ ಇದೆ, ಗಿಡ ಮರಗಳಿದ್ದಾವೆ, ಏನಪ್ಪ ಪ್ರತಿಯೊಂದನ್ನು ಜಸ್ಟ್ ವಾಚ್ ಮಾಡ್ತಾ ಇದ್ದೀನಿ. ಅಂದರೆ ಈ ಟೈಮಲ್ಲಿ ನನ್ನಲ್ಲಿ ಯಾವುದಾದ್ರೂ ಚಿಂತೆಗೀಡಾಗಿದೆಯಾ? ಇಲ್ಲ. ಅತೃಪ್ತಿ ಇದೆಯಾ? ಇಲ್ಲ. ಯಾವುದೇ ಭಯ ಇದೆಯಾ? ಇಲ್ಲ. ಯಾವುದಾದ್ರೂ ಪಾಸ್ಟ್ ಇನ್ಸಿಡೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಾ? ಇಲ್ಲ. ಸುಮ್ಮನೆ I am watching. ಪ್ರತಿಯೊಂದನ್ನು ನಾನು ವಾಚ್ ಮಾಡ್ತಾಯಿದ್ದೀನಿ. ನೇಚರಲ್ಲಿ ಪ್ರತಿ ಗಿಡ ಮರ ಏನಪ್ಪ ಎಲ್ಲವನ್ನು ನೋಡಿದರೆ, ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡದೆ ಸುಮ್ಮನೆ ಅಬ್ಸರ್ವ್ ಮಾಡಿದರೆ ನನ್ನಲ್ಲಿ ಏನಿರುತ್ತೆ, ಒಂದು ಸಮಾಧಾನ, ಒಂದು ನನ್ನಲ್ಲಿರುವಂಥ energy hundred percent I am feeling very happy to watch, very happy to live at this moment ಅನ್ನೋ ಥರ ನನಗನ್ಸುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಮನುಷ್ಯ ವಾಚ್ಫುಲ್ ಆಗಿರಬೇಕು, ಅವೇರ್ನೆಸ್ ಆಗಿರಬೇಕು. ಅಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಇನ್ಸ್ಟೆಂಟಾಗಿ ನಿನಗೇನು ಅನಿಸುತ್ತೆ ಅದು ಮಾಡ್ತಿರ್ಬೇಕು. ಸಾಧ್ಯವಾದಷ್ಟು ಆಗೋಗಿದ್ರ ಬಗ್ಗೆ, ಫ್ಯೂಚರ್ ಪ್ಲಾನ್ಸ್ ಬಗ್ಗೆ, ಅಥವಾ ಯಾರೋ ಏನೋ ಅಂದರು ನಿನಗೆ ಆ ವಿಷಯದ ಬಗ್ಗೆ, ಅಥವಾ ಇನ್ನೊಬ್ರಿಗೆ ಹೋಲಿಕೆ ಮಾಡಿಕೊಂಡು ನಾನು ಆ ಥರ ಆಗಬೇಕಿತ್ತು ಅಂತ ನನ್ನ ಪ್ರೆಸೆಂಟ್ ಮೂಮೆಂಟಲ್ಲಿ ಇರಲಾರ್ದಂಗೆ ಎನರ್ಜಿ ವೇಸ್ಟ್ ಮಾಡ್ಕೊಳೋದಿರ್ಬೋದು, ಅವನ್ನೆಲ್ಲ ಬಿಟ್ಬಿಡ್ಬೇಕು. ಮನುಷ್ಯ, ಪ್ರತಿ ಮನುಷ್ಯನಿಗೂ ಒಂದು ಲೈಫ್ ಎನರ್ಜಿ ಅಂತ ಇರುತ್ತೆ. ನಾವು ಈ ಅನ್ವಾಂಟೆಡ್ ಇಶ್ಯೂಸ್ಗಳಲ್ಲೇ ಸಾದ್ ಸಾಕಷ್ಟು ಸಮಯ ನಮ್ಮ ಎನರ್ಜಿಯನ್ನು ವೇಸ್ಟ್ ಮಾಡ್ಕೊಂಬಿಡ್ತೀವಿ. ಆಮೇಲೆ ಏನಾಗುತ್ತೆ? ಅತೃಪ್ತಿ, ಅಸಮಾಧಾನ, ಅನಾರೋಗ್ಯ, ಒಟ್ಟು ಈ ಜೀವನವೇ ಬೇಸರ ಅನಿಸ್ಬಿಡುತ್ತೆ. ಹಾಗಾಗಿ just live at this moment, just be watchful. ಹಾಗೆ ಯಾವುದೇ ತರಹದ ನಂಬಿಕೆಗಳು, ಬಿಲೀಫ್ಸು, ಏನಪ್ಪ ಆಚರಣೆಗಳು ಎಲ್ಲವನ್ನು ಬಿಟ್ಟು just leave all that beliefs, all that whatever from from birth to till date ನಿನ್ನ ಮೆಮೊರಿಲಿ ಏನಿರುತ್ತೆ ಎಲ್ಲ ಬಿಟ್ಟಾಕ್ಬಿಡು. No ideologies, no beliefs, no thinkings, just be watchful, just see the beauty of the nature, just enjoy. ಹಾಗಾಗಿ ಹೊಸದಾದಂಥ ಒಂದು ಶಕ್ತಿ, ಹೊಸದಾದಂಥ ಒಂದು ಎನರ್ಜಿ ನಿನ್ನಲ್ಲಿ ಬರುತ್ತೆ. ಹೊಸ ಮಾನವನಾಗಿ ನಾವು ಹೊಸ ಮಾರ್ಗವನ್ನು ಕಂಡುಕೊಳ್ಳಬಹುದು. ಏನಿಲ್ಲ ಜೀವನದಲ್ಲಿ ವರಿ ಮಾಡಿಕೊಂಡು ಸ್ಟ್ರಗಲ್ ಮಾಡಿ, ಅನ್ವಾಂಟೆಡ್ ಮನುಷ್ಯ ಮನುಷ್ಯ ನಡುವೆ ಜಗಳ ಮಾಡಿಕೊಂಡು, ಅನಾರೋಗ್ಯಕ್ಕೀಡಾಗಿ, ದ್ವೇಷ ಪಟ್ಟು ನನ್ನ ಮನಸ್ಸಿನ ನೆಮ್ಮದಿಯನ್ನು ನಾವು ಹಾಳು ಮಾಡ್ಕೊಳೋದು ನಮ್ಮಿಂದಲೇ. ಹಾಗಾಗಿ ನಾವು ಸಾಧ್ಯವಾದಷ್ಟು ಕಾಲ ಜಸ್ಟ್ ವಾಚ್ಫುಲ್ ಆಗಿದ್ಬಿಟ್ರೆ you will you will get solution for all the problems. ಏನಂತೀರಿ?